ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೋ ಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಗಣಪತಿಯ ಉತ್ಪತ್ತಿ ಹಾಗೂ ಚರಿತ್ರೆಯ ಕಥೆಯನ್ನು ನಾವು ಇವತ್ತು ಕೇಳೋಣ. ಬ್ರಹ್ಮನಾರದರ ಸಂವಾದದಲ್ಲಿ ಸೂತ ಋಷಿಗಳು ಸ್ಕಂದ ಪುರಾಣದ ಚರಿತ್ರೆಯನ್ನು ಮುನಿಗಳಿಗೆ ವಿವರಿಸುತ್ತಾರೆ. ಆ ಬಳಿಕ ಗಣಪತಿಯ ಚರಿತ್ರೆಯನ್ನು ಈ ರೀತಿಯಾಗಿ ಹೇಳುತ್ತಾರೆ. ನಾರದನು ಬ್ರಹ್ಮನನ್ನು ಕುರಿತು ಶ್ರೀ ಗಣೇಶನ ದಿವ್ಯ ಚರಿತ್ರೆಯನ್ನು ಹೇಳಲು ಬೇಡಿಕೊಳ್ಳುತ್ತಾನೆ. ಆಗ ಬ್ರಹ್ಮನು, ನಾರದ, ಕಲ್ಪಭೇದದಿಂದ ಗಣೇಶನ ಹಲವು ಚರಿತ್ರೆಯ ಕತೆಗಳಿವು. ಅವುಗಳಲ್ಲಿ ಒಂದು ಚರಿತ್ರೆ ಎಂದರೆ, ಒಂದು ಸಾರಿ ಶನಿಯ ವಕ್ರದೃಷ್ಟಿಯು ಗಣೇಶನ ಮೇಲೆ ಬೀಳಲು ಅವನ ಶಿರಸ್ಸು ಛೇದನವಾಯಿತು. ಅದರಿಂದ ಅವನಿಗೆ ಆನೆಯ ಶಿರವನ್ನು ಹೊಂದಿಸ ಹೊಂದಿಸಿದರು. ಶ್ವೇತಕಲ್ಪದಲ್ಲಿ ಗಣೇಶನ ಉತ್ಪತ್ತಿಯನ್ನು ಹೇಳುವೆನು ಕೇಳು. ಆ ಗಣೇಶನ ಶಿರಸ್ಸನ್ನು ಶಂಕರನೇ ಛೇದಿಸಿದನು. ಈ ಬಗೆಗೆ ಸಂದೇಹ ಮಾಡುವಂತಿಲ್ಲ. ಯಾಕೆಂದರೆ ಶಿವನು ಸುಗುಣನು ನಿರ್ಗುಣನೂ ಆಗಿದ್ದಾನೆ. ಅವನೇ ಸೃಷ್ಟಿಸ್ಥಿತಿ ಲಯಕರ್ತಾರನೂ ಹೌದು. ಆ ಕತೆ ಈ ರೀತಿಯಾಗಿದೆ. ಶಿವನು ಪಾರ್ವತಿಯನ್ನು ವಿವಾಹ ಮಾಡಿಕೊಂಡು ಕೈಲಾಸಕ್ಕೆ ಬಂದು ಎಷ್ಟೋ ದಿನಗಳು ಕಳೆದವು. ಆ ನಂತರವೇ ಗಣೇಶನ ಉತ್ಪತ್ತಿಯಾಯಿತು. ಒಂದು ಸಮಯದಲ್ಲಿ ನಂದಿಯು ಶಿವದ್ವಾರದ ರಕ್ಷಕನಾಗಿ ನಿಂತಿದ್ದನು. ಪಾರ್ವತಿಯು ಒಳಗೆ ಸ್ನಾನ ಮಾಡುತ್ತಿದ್ದಳು. ಅದೇ ಕಾಲಕ್ಕೆ ಶಿವನು ಬಂದು ಒಳಕ್ಕೆ ಹೋಗಲು ನಂದಿಯು ಅವನನ್ನು ತಡೆದನು. ಆದರೂ ಶಿವನು ಕೇಳದೆ ಒಳಕ್ಕೆ ಹೋದನು. ಪಾರ್ವತಿಯು ಸ್ನಾನ ಮಾಡಿ ವಸ್ತ್ರ ಧರಿಸಿಕೊಳ್ಳುತ್ತಿದ್ದಳು. ಪತಿಯು ಬಂದ ಕೂಡಲೇ ಅವಳು ಲಜ್ಜಿತಳಾದಳು. ನಂದಿಯು ದ್ವಾರರಕ್ಷಕ ಕೆಲಸವನ್ನು ದಕ್ಷತೆಯಿಂದ ಮಾಡದ್ದನ್ನು ತಿಳಿದು ಅವಳು ತನ್ನ ಮೈಮೇಲಿನ ಮೃತ್ತಿಕೆಯಿಂದ ಸರ್ವಲಕ್ಷಣ ಸಂಪನ್ನ ಒಬ್ಬ ಪುರುಷನನ್ನು ನಿರ್ಮಾಣಗೊಳಿಸಿ ದ್ವಾರರಕ್ಷಣೆಗೆ ಕುಳ್ಳಿರಿಸಿದಳು. ಅವನನ್ನು ಆಶೀರ್ವದಿಸಿ, ನೀನೊಬ್ಬನೇ ನನಗೆ ಮಗನು ಎಂದು ಅವನಿಗೆ ಹೇಳಿದಳು ಮತ್ತು ಅವನಿಗೆ ದ್ವಾರರಕ್ಷಣೆಯ ಕೆಲಸದಲ್ಲಿ ಮಗ್ನನಾಗು ಎಂಬು ಅಪ್ಪಣೆ ಮಾಡಿದಳು. ಅಲ್ಲದೆ ತನ್ನ ಮಾತಿನ ಹೊರತು ಯಾರನ್ನೂ ಒಳಗೆ ಬಿಡಬೇಡ ಎಂದು ವಿಧಿಸಿದಳು. ಆಕೆಯ ಅಪ್ಪಣೆಯಂತೆ ಆತನು ಕೈಯಲ್ಲಿ ಒಂದು ದಂಡಕವನ್ನು ಧರಿಸಿ ಬಾಗಿಲು ಕಾಯುತ್ತಾ ನಿಂತನು.
ಕೆಲ ಹೊತ್ತಿನ ಮೇಲೆ ಹೊರಹೋಗಿದ್ದ ಶಿವನು ಬಾಗಿಲಿನ ಬಳಿ ಬರುವಷ್ಟರಲ್ಲಿ ಪಾರ್ವತಿಯಿಂದ ಆಜ್ಞಪ್ತನಾದ ರಕ್ಷಕನು ಶಿವನನ್ನು ಒಳಕ್ಕೆ ಹೋಗಬಿಡಲಿಲ್ಲ. ಆದರೂ ಶಿವನು ಕೇಳದೆ ಆ ದ್ವಾರ ರಕ್ಷಕನನ್ನು ಧಿಕ್ಕರಿಸಿ ಒಳ ಸೇರ ಹತ್ತಿದನು. ಕೂಡಲೇ ಆ ದ್ವಾರ ರಕ್ಷಕನು ದಂಡದಿಂದ ಶಿವನನ್ನು ತಾಡನ ಮಾಡಿದನು. ಅದರಿಂದ ಶಿವನು ಸಿಟ್ಟಾಗಿ ತನ್ನ ಗಣಗಳಿಂದ ಆ ರಕ್ಷಕನನ್ನು ಬಂಧಿಸಿ ಕರೆತರುವಂತೆ ಹೇಳಿ ತಾನು ಒಳ ಹೋಗದೆ ಹೊರಗೆಯೇ ನಿಂತನು. ಶಿವನು ತನ್ನ ಗಣಗಳಿಗೆ ಆಜ್ಞೆ ಮಾಡಲು ಅವರೆಲ್ಲರೂ ಮೊದಲು ಗಣೇಶನ ಬಳಿಗೆ ಹೋಗಿ ಇಲ್ಲಿಂದ ಹೊರಟು ಹೋಗು ಎಂದು ನಿಧಾನವಾಗಿ ಹೇಳಿದರು. ಆದರೆ ನಿರ್ಭಯದಿಂದ ಗಣೇಶನು ನಾನು ಈ ದ್ವಾರ ರಕ್ಷಣೆಯಿಂದ ಅತ್ತಿತ್ತ ಚಲಿಸುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದನು. ಆಗ ಗಣಗಳು ಇವನು ನಮ್ಮಂತೆ ಒಬ್ಬ ಗಣ ಇರಬಹುದೆಂದು ಬಗೆದು ಒತ್ತಾಯ ಮಾಡದೆ ಹಾಗೆ ಹಿಂತಿರುಗಿ ಹೋಗಿ ಶಿವನಿಗೆ ತಿಳಿಸಿದರು. ಶಿವನು ತನ್ನ ಅಪ್ಪಣೆ ಪಾಲಿಸದೆ ಹಾಗೆ ಬಂದ ಗಣಗಳನ್ನು ಧಿಕ್ಕರಿಸಿ ಅವರನ್ನು ಮತ್ತೊಮ್ಮೆ ಕಳುಹಿಸಿದನು. ಈ ಸಾರಿಯೂ ಗಣೇಶನು ಅವರಿಗೆ ಅಸುಗೊಳ್ಳದೆ ನಾನು ಪಾರ್ವತಿಯ ಪುತ್ರನು, ತಾಯಿಯ ಅಪ್ಪಣೆ ಮೀರಲಾರೆನು ಎಂದನು. ಆಗಲೂ ಆ ಗಣಗಳು ಹಿಂತಿರುಗಿ ಹೋಗಿ ಶಿವನಿಗೆ ತಿಳಿಸಿದರು. ಈ ಬಾರಿಯೂ ಅವರು ಶಿವನಿಂದ ಬೈಸಿಕೊಂಡು ಮೂರನೇ ಬಾರಿ ಸಿಟ್ಟಿನಿಂದ ಗಣೇಶನ ಬಳಿಗೆ ಹೋದರು. ಅವರು ಬಲವಂತಿಕೆಯಿಂದ ಗಣೇಶನನ್ನು ಹೊರತಳ್ಳಲು ಪ್ರಯತ್ನಿಸಿದರು. ಗಣೇಶನು ಅವರೆದುರು ಸಜ್ಜಾಗಿ ನಿಂತು ತನ್ನ ಕೈಯಲ್ಲಿರುವ ದಂಡಕವನ್ನು ಅವರಿಗೆ ತೋರಿಸಿ ಪ್ರತಿಭಟಿಸಿದನು. ಆಗ ಅವರೆಲ್ಲರೂ ಶಿವನ ಬಳಿಗೆ ಹೋಗಿ ತಮ್ಮ ಸೋಲನ್ನು ಹೇಳುತ್ತಾರೆ. ದೂರದಲ್ಲಿ ನಿಂತು ಆ ಗಣೇಶನ ಹಠ ಹಾಗೂ ಸಾಮರ್ಥ್ಯವನ್ನು ಶಿವನು ನೋಡುತ್ತಿದ್ದನು. ಅವರ ಮಾತಿನಿಂದ ವಿಚಾರಕ್ಕೊಳಗಾದನು. ಆ ಗಣೇಶನನ್ನು ದೂರೀಕರಿಸುವ ಹಠವನ್ನು ತಾಳಿದನು. ಇನ್ನು ನೀವು ನನ್ನ ಆಜ್ಞೆಯಂತೆ ಆ ಗಣೇಶನೊಡನೆ ಯುದ್ಧ ಮಾಡಿ ಎಂದು ಶಿವನು ತನ್ನ ಗಣಗಳಿಗೆ ಆಜ್ಞೆಯನ್ನು ಕೊಡುತ್ತಾನೆ. ಶಿವನಾಜ್ಞೆಯಂತೆ ಗಣಗಳು ಸಜ್ಜಾಗಿ ಗಣೇಶನ ಮೇಲೆ ಸಾಗಿ ಬಂದರು. ಇದಕ್ಕೂ ಮೊದಲು ದ್ವಾರದಲ್ಲಿ ನಡೆದ ಈ ಸಂಗತಿಯನ್ನು ಪಾರ್ವತಿಯ ಸೇವಕಿಯರು ಆಕೆಗೆ ನಿವೇದಿಸಿದ್ದರು. ಅವಳು ತನ್ನಿಂದ ನಿರ್ಮಿತ ದಾ ದ್ವಾರರಕ್ಷಕನ ಕಾವಲು ರಕ್ಷತೆಯನ್ನು ಹೊಗಳಿ ಆ ಸೇವಕಿಯರಿಂದ ಗಣೇಶ ದ್ವಾರವನ್ನು ಚೆನ್ನಾಗಿ ರಕ್ಷಿಸು ಎಂದು ತಿಳಿಸಿದ್ದಳು. ತಾಯಿಯ ಮಾತಿನಿಂದ ಮತ್ತಷ್ಟು ಉತ್ಸಾಹಿತನಾಗಿ ತನ್ನ ಬಳಿಗೆ ಬಂದ ಗಣಗಳನ್ನು ಜರೆದು ಮಾತನಾಡ ಹತ್ತಿದನು. ಈ ಸಾರಿಯಂತೂ ಗಣಗಳು ಯುದ್ಧವನ್ನು ಮುಂದಿಟ್ಟುಕೊಂಡೇ ಬಂದರು. ಸಾಮೋಪಚಾರದಲ್ಲಿ ಅವನಿಗೆ ಹೇಳಿದರು. ಗಣೇಶನು ಅವರಿಗೆ, ನೀವು ಶಿವನ ಆಜ್ಞೆ ಪಾಲಿಸುವಿರಿ, ನಾನು ಪಾರ್ವತಿಯ ಆಜ್ಞೆ ಪಾಲಿಸುವೆನು. ಇದರಲ್ಲಿ ನನ್ನ ಮೇಲೆ ಒತ್ತಾಯವೇಕೆ ಎಂದನು. ಮತ್ತು ಅವನು, ನೀವು ಹಲವರು ಕೂಡಿ ಯುದ್ಧಕ್ಕೆ ಸನ್ನದ್ಧರಾಗಿ ಬಂದಿರುವಿರಿ, ನಾನೊಬ್ಬನೇ ಆದರೂ ಅಡ್ಡಿಯಿಲ್ಲ. ನಿಮ್ಮ ಹಾಗೂ ನನ್ನ ಸಾಮರ್ಥ್ಯ ಪ್ರದರ್ಶನ ಇಂದಿನ ದಿನದಲ್ಲಿ ಆಗಿಯೇ ಬಿಡಲಿ ಎಂದನು.
ಆದರೆ ಗಣೇಶನ ಹೇಳಿಕೆಯನ್ನು ಅವರು ನಿರ್ವಾಹವಿಲ್ಲದೆ ಯುದ್ಧಕ್ಕೆ ಆರಂಭಿಸಿ ತಮ್ಮ ಆಯುಧಗಳನ್ನು ಉಪಯೋಗಿಸ ಹತ್ತಿದರು. ಗಣೇಶನು ದಂಡಕದಿಂದ ಅವರನ್ನು ಅವರು ಪ್ರಯೋಗಿಸಿದ ಆಯುಧಗಳನ್ನು ಪ್ರತಿಬಂಧಿಸ ಹತ್ತಿದನು. ಅವನೊಡನೆ ಹೋರಾಡುವ ಗಣಗಳ ಸಂಖ್ಯೆಯು ಉತ್ತರೋತ್ತರವಾಗಿ ಬೆಳೆಯಿತು. ಆದರೂ ಗಣೇಶನ ಹೊಡೆತದಿಂದ ದಿಕ್ಕೆಟ್ಟು ಓಡ ಹತ್ತಿತು. ಇಷ್ಟೆಲ್ಲ ನಡೆದರೂ ಗಣೇಶನು ತನ್ನ ದ್ವಾರ ಬಿಟ್ಟು ಕದಲಲಿಲ್ಲ. ಶಿವಗಣ ಅಸ್ತವ್ಯಸ್ತವನ್ನು ನಾರದ, ನೀನೇ ವಿಷ್ಣುವಿಗೆ ತಿಳಿಸಿದೆಯಲ್ಲವೇ? ಆ ವಿಷ್ಣುವು ಶಿವನ ಹತ್ತಿರ ಹೋಗಿ ಎಲ್ಲ ವೃತ್ತಾಂತವನ್ನು ಅವನಿಂದ ಕೇಳಿ ತಿಳಿದನು. ಆಗ ಬ್ರಹ್ಮನಾದ ನಾನು ಆ ಬಾಲಕ ಗಣೇಶನಿಗೆ ತಿಳಿ ಹೇಳಲು ಹೋಗಿದ್ದೆನು. ಅವನು ನನ್ನ ಗಡ್ಡ ಮೀಸೆಗಳನ್ನು ಹಿಡಿದು ಚೇಷ್ಟೆ ಮಾಡ ಹತ್ತಿದನು. ನಾನು ಯುದ್ಧಕ್ಕೆ ಬಂದಿಲ್ಲ, ನಾನು ಬ್ರಹ್ಮ, ಶಾಂತಿಯನ್ನುಂಟು ಮಾಡಲು ಬಂದಿರುವೆನು ಎಂದು ಹೇಳುತ್ತಿರುವಾಗಲೇ ಅವನು ನನ್ನ ಮೇಲೆ ದಂಡಕವನ್ನೆತ್ತಿದನು. ಕೂಡಲೇ ನಾನು ಹಿಂತಿರುಗಿ ಓಡಿ ಬಂದೆನು. ಶಿವನಿಗೆ ಎಲ್ಲ ಸಂಗತಿಗಳನ್ನು ತಿಳಿಸಿದೆನು. ಅದನ್ನು ಕೇಳಿ ಶಿವನು ಬಹಳ ಕ್ರೋಧ ತಾಳಿದನು. ಕೂಡಲೇ ಇಂದ್ರಾದಿ ದೇವತೆಗಳಿಗೂ ಗಣೇಶನೊಡನೆ ಯುದ್ಧ ಮಾಡಬೇಕು, ಸಜ್ಜಾಗಿರಿ ಎಂದು ಆಜ್ಞೆ ಮಾಡಿದನು. ಆಗ ತ್ರೈಲೋಕ್ಯದಲ್ಲಿ ಹಾಹಾಕಾರ ನಡೆಯಿತು. ಬ್ರಹ್ಮಾಂಡವೇ ಹಾಳಾಗುವ ಸಮಯ ಬಂದಿತು. ಕಾರ್ತಿಕೇಯ ಮೊದಲಾಗಿ ಎಲ್ಲರೂ ಆ ಬಾಲಕ ಗಣೇಶನೊಬ್ಬನೊಡನೆ ಹೋರಾಡಿ ವ್ಯರ್ಥ ಪ್ರಯಾಸಪಟ್ಟರು. ಶಿವಸೇನೆಯೆಲ್ಲ ಒಬ್ಬನೇ ಒಬ್ಬ ಹುಡುಕನಿಂದ ಚಲ್ಲಾಪಿಲ್ಲಿಯಾಯಿತು. ಇಂದ್ರಾದ್ಯರು ಹಿಂದೆ ಸರಿದರು. ಶೇಷನು ಶಿವನೆಡೆಗೆ ಓಡಿಹೋದನು. ಕಾರ್ತಿಕೇಯನೊಬ್ಬನು ಮಾತ್ರ ಆ ಗಣೇಶನ ಮುಂದೆ ನಿಂತುಬಿಟ್ಟನು. ಯುದ್ಧದ ಈ ವಾರ್ತೆಯು ತಿಳಿದ ರುದ್ರನು ಬಹಳ ಸಿಟ್ಟಾಗಿ ಗಣಗಳೊಂದಿಗೆ ಗಣೇಶನ ಮೇಲೇರಿ ಹೋಗಲು ಹೊರಟನು. ಅವನು ಹೋಗುವಾಗ, ನೀನೇ ಶಿವ ಗಣದ ಮರ್ಯಾದೆಯನ್ನು ರಕ್ಷಿಸಿಕೊಳ್ಳು ಎಂದು ಒಂದೇ ಮಾತಿನಿಂದ ಆ ಶಿವನಿಗೆ ಸೂಚಿಸಿದ್ದೆ. ಆಗಲೇ ಅಂತರ್ಧಾನವನ್ನು ನೀನು ಹೊಂದಿದೆಯಲ್ಲವೇ ಎಂದು ಬ್ರಹ್ಮನು ಕೇಳುತ್ತಾನೆ. ಆದರೆ ಶಿವನು ನಿನ್ನ ಮಾತಿನ ಅರ್ಥವನ್ನು ಅರಿಯದೆ ಬಾಲಕ ಗಣೇಶನೊಡನೆ ಯುದ್ಧಕ್ಕೆ ಹೋದನು. ಎಲ್ಲ ದೇವತೆಗಳು ಒಬ್ಬರ ತರುವಾಯ ಒಬ್ಬರು ಗಣೇಶನೊಡನೆ ಹೋರಾಡಿ ಸೋತು ಹೋದರು. ಶಿವನು ಬಹಳ ಹೊತ್ತು ಕಾದಿದನು. ವಿಷ್ಣುವು ಸವಿಮಾತಿನಿಂದ ಗಣೇಶನನ್ನು ಸಮಾಧಾನಪಡಿಸಲು ಹೋಗಿ ಅವನ ದಂಡಕದಿಂದ ಹೊಡೆತ ತಿಂದನು. ಅದನ್ನು ನೋಡಿ ಶಿವನು ಸಿಟ್ಟಾಗಿ ತ್ರಿಶೂಲವನ್ನೆತ್ತಿದನು. ಗಣೇಶನು ತಾಯಿಯನ್ನು ಸ್ಮರಿಸಿ ತನ್ನ ಶಕ್ತಿಯಿಂದ ಮಹಾದೇವನ ಕೈಗೆ ಹೊಡೆದನು. ಆಗ ಶಿವನ ಕೈಯಲ್ಲಿದ್ದ ಧನುಷ್ಯವು ಕೆಳಗೆ ಬಿದ್ದಿತು. ಬಳಿಕ ಶಿವನು ಪಿನಾಕ ತೆಗೆದುಕೊಳ್ಳಲು ಗಣೇಶನು ಅದನ್ನು ಶಿವನ ಕೈಯಿಂದ ನೆಲಕ್ಕೆ ಬೀಳಿಸಿದನು. ಶೂಲವಾದರೂ ಹಾಗೆ ಬಿದ್ದಿತು. ಶಿವನ ಐದು ಕೈಗಳ ಶಕ್ತಿಯು ವ್ಯರ್ಥವಾಯಿತು. ನಂತರ ಗಣೇಶನು ಶಿವಗಣಗಳೊಡನೆ ದೇವತೆಗಳೊಡನೆ ಹೋರಾಡಿದನು. ಆದರೆ ಅವರ ಹೋರಾಟವೆಲ್ಲವೂ ನಿರರ್ಥಕವಾಯಿತು. ಗಣೇಶನ ಸಾಮರ್ಥ್ಯವನ್ನು ವಿಷ್ಣುವು ಹೊಗಳತೊಡಗಿದನು. ನೀನು ಅಸಮಶೂರನು ಎಂದು ವಿಷ್ಣುವು ನುಡಿಯುತ್ತಿರುವಾಗಲೇ ಗಣೇಶನು ಮತ್ತೆ ಅವನಿಗೆ ದಂಡಕದಿಂದ ಏಟುಕೊಟ್ಟನು. ಆಗ ವಿಷ್ಣುವು ತನ್ನ ಚಕ್ರವನ್ನು ತೆಗೆದುಕೊಂಡು ಅದರ ಪ್ರಯೋಗದಿಂದ ಗಣೇಶನ ಕೈಯಲ್ಲಿದ್ದ ದಂಡಕವನ್ನು ಚೂರು ಚೂರಾಗಿಸಿದನು. ಆದರೂ ಗಣೇಶನು ಮುರಿದ ದಂಡಕದಿಂದಲೇ ವಿಷ್ಣುವನ್ನು ಹೊಡೆದನು.
ಆದರೆ ಗರುಡನು ವಿಷ್ಣುವಿನ ಮೇಲಿನ ಆ ಪ್ರಹಾರಗಳನ್ನು ತಡೆದನು. ಈ ಪ್ರಕಾರ ವಿಷ್ಣು ಗಣೇಶರ ಯುದ್ಧ ಬಹುಕಾಲ ನಡೆಯಿತು. ಕಡೆಗೆ ಶಿವನು ಭಯಂಕರ ಸಿಟ್ಟಿಗೆದ್ದು ಶೂಲವನ್ನೆತ್ತಿ ಅದರಿಂದ ಗಣೇಶನ ಶಿರಸ್ಸನ್ನು ಛೇದಿಸಿದನು. ಆಗ ದೇವತೆಗಳು ಗಣಗಳು ನಿಶ್ಚಿಂತರಾದರು. ಆ ಸಮಯದಲ್ಲಿ ನೀನೇ ಪಾರ್ವತಿಯ ಬಳಿಗೆ ಹೋಗಿ ಈ ವಾರ್ತೆಯನ್ನು ತಿಳಿಸಿದ್ದನಲ್ಲವೇ? ಮತ್ತು ಆಕೆಗೆ ಕಲಹಪ್ರಿಯನಾದ ನೀನು ದೇವಿ, ಇದರಲ್ಲಿ ನೀನು ಸ್ವಲ್ಪ ಸಹ ಹಿಂದು ಮುಂದೆ ನೋಡಬೇಕು. ನಿನ್ನ ಮಾನವನ್ನು ಯಾವ ಬಗೆಯಿಂದಲೂ ತ್ಯಾಗ ಮಾಡಬೇಡ ಎಂದು ಹೇಳಿ ಅಂತರ್ಧಾನ ಹೊಂದಿದೆಯಲ್ಲವೇ ಎಂದು ನಾರದನು ಶಿವಪುರಾಣವನ್ನು ಕೇಳಿದಾಗ ಬ್ರಹ್ಮನು ಗಣೇಶನ ಹಾಗೂ ಶಿವನ ಯುದ್ಧವನ್ನು ಹೀಗೆ ವಿವರಿಸುತ್ತಾನೆ. ಮುಂದುವರಿಸುತ್ತಾ ಬ್ರಹ್ಮನು, ನಾರದ, ಗಣೇಶ ಮರಣವಾಗಲು ಶಿವಗಣಗಳು ಮಹೋತ್ಸವ ಮಹೋತ್ಸವ ನಡೆಸಿದರು. ಇತ್ತ ಪಾರ್ವತಿಗೆ ಬಲು ಕ್ರೋಧ ಉತ್ಪನ್ನವಾಯಿತು. ಅವಳು ದುಃಖ ಸಂತಪ್ತಳಾದಳು. ದೇವತೆಗಳನ್ನು ಗಣಗಳನ್ನು ನಾಶಗೊಳಿಸುವುದಕ್ಕಾಗಿ ಅವಳು ನೂರು ಸಾವಿರ ಶಕ್ತಿಗಳನ್ನು ನಿರ್ಮಿಸಿದಳು. ಅದಕ್ಕೆ ನೀವು ದೇವಸೇನೆಯಲ್ಲಿ ಹೋಗಿ ಪ್ರಳಯ ಮಾಡಿರಿ ಎಂದು ಅಪ್ಪಣೆ ಕೊಟ್ಟಳು. ಪಾರ್ವತಿಯ ಆಜ್ಞೆಯಂತೆ ಆ ಶಕ್ತಿಗಳು ದೇವಸೇನೆಯಲ್ಲಿ ಹೊಕ್ಕು ಎಲ್ಲ ದೇವತಾದಿಗಳನ್ನು ಭಕ್ಷಿಸ ಹತ್ತಿದವು. ಶಕ್ತಿಗಳ ಈ ಕ್ರಿಯೆ ನೋಡಿ ತ್ರಿಮೂರ್ತಿಗಳು ಹಾಗೂ ಇಂದ್ರಾದಿ ದೇವತೆಗಳು ಪ್ರಳಯವೆಂದೇ ಭಾವಿಸಿ ವಿಚಾರ ನಡೆಸಿದರು. ಅವರೆಲ್ಲರೂ ಗಿರಿಜಾದೇವಿಯ ಪ್ರಸನ್ನತೆಗಾಗಿ ಯತ್ನಿಸಿದರು. ಆದರೆ ಸಂತಪ್ತಳಾದ ಆ ದೇವಿಯ ಶಕ್ತಿಯು ಮುಂದೆ ಯಾರ ಆಟ ನಡೆಯಲಿಲ್ಲ. ಎಲ್ಲರೂ ಭಯಭೀತರಾಗಿ ದೂರದಲ್ಲಿಯೇ ನಿಂತರು. ಆಗ ನೀನು ಅಲ್ಲಿಗೆ ಬಂದು ಶಾಂತಿ ಸ್ಥಾಪನೆಯ ವಿಚಾರ ನಡೆಸಿದೆಯಲ್ಲವೇ? ದೇವತೆಗಳೆಲ್ಲರೂ ನಿನ್ನನ್ನು ಮುಂದೆ ಮಾಡಿಕೊಂಡು ಪಾರ್ವತಿಯ ಬಳಿಗೆ ಹೋದರಲ್ಲವೇ? ಎಲ್ಲರೂ ಆ ದೇವಿಯನ್ನು ಪ್ರಾರ್ಥಿಸಿದರು. ಆಕೆಯ ಸಿಟ್ಟು ಇಳಿಯಲಿಲ್ಲ. ಋಷಿಗಳು ಕ್ಷಮಾಯಾಚನೆ ನಡೆಸಿದರು. ಎಲ್ಲರೂ ಕೈಮುಗಿದು ನಿಂತು, ಪರಮೇಶ್ವರಿ, ಎಲ್ಲರ ಅಪರಾಧವಾಯಿತು, ನಮಗೆ ಶಾಂತಿಯನ್ನುಂಟು ಮಾಡು ಎಂದು ಬೇಡಿಕೊಳ್ಳಲು ಕರುಣಾಕರ ಭಗವತಿಯು, ದೇವತೆಗಳೇ, ನನ್ನ ಮಗನು ಸಜೀವಗೊಳ್ಳಬೇಕು, ಅವನು ನಿಮ್ಮಲ್ಲಿ ಪೂಜೆಗೊಳ್ಳಬೇಕು, ಇಂತಾದರೆ ಮಾತ್ರ ಸಂಹಾರ ಕ್ರಿಯೆ ನಿಂತು ಶಾಂತಿಯಾಗುವುದು ಎಂದಳು. ಆಮೇಲೆ ದೇವತೆಗಳು ಶಿವನ ಹೇಳಿಕೆಯಂತೆ ಪಾರ್ವತಿಯ ಮಗನನ್ನು ಸಜೀವಗೊಳಿಸುವ ಕ್ರಿಯೆಗೆ ಪ್ರವೃತ್ತರಾದರು. ಅವರು ಉತ್ತರ ದಿಕ್ಕಿಗೆ ಹೋಗಿ ತಮ್ಮ ಪ್ರಥಮದಲ್ಲಿ ಭೇಟಿಯಾದ ಏಕದಂತವುಳ್ಳ ಆನೆಯ ಶಿರಸ್ಸನ್ನು ತಂದರು. ಗಣೇಶನ ಮುಂಡಕ್ಕೆ ಹೊಂದಿಸಿದರು. ಬಳಿಕ ಆ ಗಣೇಶನನ್ನು ಸ್ನಾನ ಮಾಡಿಸಿದರು. ವಿಷ್ಣುವು ಗಣಪತಿಯ ಮೇಲೆ ಮಂತ್ರೋದಕ ಪ್ರೋಕ್ಷಿಸಲು ಗಣೇಶನು ಸಜೀವಗೊಂಡನು. ಆಗ ಅವನು ಗಜಮುಖನಾಗಿ ಸೌಂದರ್ಯದಿಂದ ಶೋಭಿಸ ಹತ್ತಿದನು. ಪಾರ್ವತಿಯ ಪುತ್ರನು ಸಜೀವಗೊಂಡುದರಿಂದ ಎಲ್ಲರ ದುಃಖಗಳು ದೂರವಾದವು. ಎಲ್ಲರೂ ಪ್ರಸನ್ನತೆಯಿಂದ ದೇವಿಯ ದರ್ಶನ ಪಡೆದರು. ಮಗನ ಪುನರ್ಜೀವನದಿಂದ ಪಾರ್ವತಿಯು ಬಹಳ ಸಂತುಷ್ಟಳಾದಳು. ಪಾರ್ವತಿಯು ಸಜೀವಗೊಂಡ ತನ್ನ ಮಗ ಗಣೇಶನನ್ನು ವಾತ್ಸಲ್ಯದಿಂದ ಆಲಂಗಿಸಿದಳು. ಹಲವು ವಸ್ತ್ರಾಭರಣಗಳಿಂದ ಅವನನ್ನು ಶೋಭೆಗೊಳಿಸಿದಳು. ಎಲ್ಲರೂ ಗಣೇಶನನ್ನು ಪೂಜಿಸ ಪೂಜಿಸತೊಡಗಿದರು. ಪಾರ್ವತಿಯು ಆ ಮಗನಿಗೆ, ಗಣೇಶ, ನಿನಗೆ ಅಷ್ಟಸಿದ್ಧಿಗಳು ಲಭಿಸಲಿ, ನಿನ್ನನ್ನು ಭಕ್ತಿಯಿಂದ ಪೂಜಿಸುವವರ ವಿಘ್ನಗಳೆಲ್ಲ ದೂರವಾಗಲಿ ಎಂದು ವರ ನೀಡಿದಳು. ಮತ್ತು ಅವಳು ಅವನನ್ನು ಕರೆದೊಯ್ದು ಮಹಾದೇವನ ತೊಡೆಯ ಮೇಲೆ ಕುಳ್ಳಿರಿಸಿದಳು. ಶಿವನು, ನೀನು ನನ್ನ ದ್ವಿತೀಯ ಪುತ್ರ ಎಂದು ಮೈಮೇಲೆ ಕೈಯಾಡಿಸಿ ಪ್ರೀತಿ ಮಾಡಿದನು. ನಂತರ ಗಣೇಶನು ಶಿವನೊಡಗೂಡಿ ದೇವತೆಗಳಿಗೂ ನಮಸ್ಕಾರ ಮಾಡಿ ತನ್ನ ಅಪರಾಧಕ್ಕೆ ಕ್ಷಮೆ ಬೇಡಿದನು. ತ್ರಿಮೂರ್ತಿಗಳು, ನೀನು ಎಲ್ಲರಿಗೂ ಪೂಜ್ಯ ಗಣನಾಥನು ಆಗಿರುವಿರಿ ಎಂದು ವರ ನೀಡಿದರು. ಹಾಗೂ ಎಲ್ಲರೂ ಕ್ರಮದಿಂದ ಗಣೇಶನನ್ನು ಪೂಜಿಸಿದರು. ಅವನಿಗೆ ದೇವತೆಗಳೆಲ್ಲ ಸರ್ವಾಧ್ಯಕ್ಷನೆಂಬ ಬಿರುದನ್ನು ನೀಡಿದರು. ಆಗ ದೇವತೆಗಳೆಲ್ಲ ಒಳ್ಳೆ ಸಂಭ್ರಮದಿಂದ ಉತ್ಸವ ಮಾಡಿದರು. ಗಣೇಶನ ಮೇಲೆ ಹೂಮಳೆ ಸುರಿಯಿತು. ಎಲ್ಲರ ದುಃಖಗಳು ದೂರವಾದವು. ಶಿವ ಪಾರ್ವತಿಯರು ಪ್ರಸನ್ನ ಹೊಂದಿದರು. ದೇವತೆಗಳೆಲ್ಲ ಗಣೇಶನನ್ನು ಕೊಂಡಾಡುತ್ತಾ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಪಾರ್ವತಿಯ ಸಿಟ್ಟು ಇಳಿಯಿತು. ನಂತರ ನಾನು ಬ್ರಹ್ಮಲೋಕಕ್ಕೆ ಹೋದೆನು, ವಿಷ್ಣುವು ವೈಕುಂಠಕ್ಕೆ ತೆರಳಿದನು. ಈ ಮಂಗಲಕರ ಆಖ್ಯಾನದ ಶ್ರವಣ ಪಠಣ ಮಾಡುವವರು ಸರ್ವಮಂಗಳಗಳಿಂದ ಪೂರ್ಣತೆ ಹೊಂದುವರು, ಗಣೇಶ ಪ್ರಸಾದದಿಂದ ಎಲ್ಲರೂ ಅಭೀಷ್ಟೆ ಹೊಂದುವರು ಎಂಬುದಾಗಿ ಬ್ರಹ್ಮನು ನಾರದನಿಗೆ ತಿಳಿಸುತ್ತಾನೆ. ಆ ಬಳಿಕ ಬ್ರಹ್ಮನು ಗಣೇಶನು ದಿನದಿನವೂ ವರ್ಧಿಸಿದನು. ಒಂದು ದಿನ ಶಿವಪಾರ್ವತಿಯರು ಕಾರ್ತಿಕೇಯ ಹಾಗೂ ಗಣೇಶನ ವಿವಾಹ ಮಾಡುವ ವಿಚಾರ ನಡೆಸಿದರು. ತಮ್ಮ ಇಬ್ಬರ ವಿವಾಹವು ಒಂದೇ ಮುಹೂರ್ತಕ್ಕೆ ಜರಗಬೇಕು ಎಂದು ಅವರ ಇಚ್ಛೆಯಾಗಿತ್ತು. ಆದರೆ ಕುಮಾರ ಹಾಗೂ ಗಣೇಶರು ನನ್ನ ಮದುವೆ ಮೊದಲು ಮಾಡಬೇಕು ಎಂದು ತಮ್ಮ ವಿವಾಹದ ಕುರಿತಾಗಿ ವಿವಾದ ಹೂಡಿದರು. ಶಿವಪಾರ್ವತಿಯರು ಚಕಿತರಾದರು. ವಿವಾದದಿಂದ ಪಾರಾಗುವ ಹಂಚಿಕೆಯನ್ನು ಶೋಧಿಸಿದ ಶಿವಪಾರ್ವತಿಯರು ಅವರ ಒಪ್ಪಿಗೆ ತೆಗೆದುಕೊಂಡರು. ನಂತರ ಕುಮಾರ ಗಣೇಶನನ್ನು ಕುರಿತು, ನಿಮ್ಮಿಬ್ಬರಲ್ಲಿ ಭೂಪ್ರದಕ್ಷಿಣೆಯನ್ನು ಮೊದಲು ಮುಗಿಸಿ ಬಂದವನ ವಿವಾಹವನ್ನು ಮೊದಲು ಮಾಡುವೆವು ಎಂದು ಹೇಳಿದರು. ಇಬ್ಬರೂ ಸಮ್ಮತಿಸಿದರು. ಕೂಡಲೇ ಕಾರ್ತಿಕೇಯನು ತನ್ನ ವಾಹನವನ್ನೇರಿ ಭೂಪ್ರದಕ್ಷಿಣೆ ಮಾಡ ಹೋದನು. ಗಣೇಶನು ಹೋಗಲಿಲ್ಲ. ಅವನು ಕಾರ್ತಿಕೇಯನು ಹೋದ ಮೇಲೆ ತನ್ನ ಬುದ್ಧಿಯಿಂದ ತನ್ನ ತಾಯಿ ಪಾರ್ವತೀದೇವಿಯನ್ನು ಬಲ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ಕೈ ಮುಗಿದುಕೊಂಡು ಕುಳಿತನು. ಮುಂದೆ ಸ್ವಲ್ಪ ಹೊತ್ತಿನಲ್ಲಿ ಭೂಪ್ರದಕ್ಷಿಣೆ ಮುಗಿಸಿಕೊಂಡ ಕಾರ್ತಿಕೇಯನು ಬಂದನು. ನಾನು ಭೂಪ್ರದಕ್ಷಿಣೆ ಮೊದಲು ಮುಗಿಸಿದೆನು ಎಂದು ಅವರಿಬ್ಬರಲ್ಲಿ ವಿವಾದ ನಡೆಯಿತು. ಪಾರ್ವತಿಯು, ಗಣೇಶ, ನೀನು ಇಲ್ಲಿಯೇ ಕುಳಿತಿದ್ದೀಯಲ್ಲ ಎಂದು ಕೇಳಲು ಗಣೇಶನು, ಶಿವ ಹಾಗೂ ನನ್ನನ್ನು ಮಧ್ಯಸ್ಥರನ್ನಾಗಿ ಮಾಡಿ ನನ್ನ ತಾಯಿಯು ಪೃಥ್ವಿಗಿಂತಲೂ ಶ್ರೇಷ್ಠಳು, ಇವಳನ್ನು ನಾನು ಪ್ರದಕ್ಷಿಣೆ ಮಾಡಿ ಕುಳಿತಿರುವೆನು ಅಂದ ಮೇಲೆ ಮೊದಲು ಪ್ರದಕ್ಷಿಣೆ ಮಾಡಿದಂತಾಯಿತಲ್ಲವೇ ಎಂದು ಕೇಳಲು ಶಿವನು, ನಾನು ಹಾಗೂ ಪಾರ್ವತಿಯು ಆ ಬುದ್ಧಿವಂತ ಗಣೇಶನ ಮಾತಿಗೆ ಒಪ್ಪಿಕೊಳ್ಳಲೇಬೇಕಾಯಿತು. ಆಗ ಗಣಪತಿಗೆ ನಾವು ನಿನ್ನ ವಿಚಾರ ಸರಿ ಎಂದು ಹೇಳಿದೆವು. ಅದನ್ನು ಕೇಳಿ ಗಣೇಶನು ತನ್ನ ತಾಯಿ ತಂದೆಗಳಿಗೆ ನನ್ನ ವಿವಾಹವನ್ನು ತೀವ್ರವೇ ಹಾಗೂ ಕಾರ್ತಿಕೇಯನ ವಿವಾಹಕ್ಕಿಂತ ಮೊದಲು ಮಾಡಬೇಕು ಎಂದು ತಿಳಿಸಿದನು. ಇದೇ ಸಮಯದಲ್ಲಿ ವಿಶ್ವರೂಪ ಪ್ರಜಾಪತಿಯು ಶಿವಪಾರ್ವತಿಯರ ಬಳಿಗೆ ಬಂದನು. ಅವನು ತನ್ನ ಮಕ್ಕಳಾದ ಸಿದ್ಧಿ ಹಾಗೂ ಬುದ್ಧಿ ಇವರ ವಿವಾಹ ಪ್ರಸ್ತಾಪವನ್ನು ತೆಗೆದನು. ಶಿವಪಾರ್ವತಿಯರು ಅವನ ಕನ್ಯೆಯರನ್ನು ಗಣೇಶನಿಗೆ ವಧುಗಳನ್ನಾಗಿ ನಿಶ್ಚಯ ಮಾಡಿದೆವು ಎಂದು ಆ ವಿಶ್ವರೂಪ ಪ್ರಜಾಪತಿಗೆ ತಿಳಿಸಿದರು. ಅದರಂತೆ ವಿವಾಹ ಸಿದ್ಧತೆಯು ನಡೆಯಿತು. ದೇವತೆಗಳೆಲ್ಲರೂ ಲಗ್ನಕ್ಕೆ ಬಂದರು. ವಿಶ್ವಕರ್ಮನು ಗಣೇಶನ ವಿವಾಹ ಮಾಡಿದನು. ತನ್ನ ವಿವಾಹವಾದುದರಿಂದ ಗಣೇಶನು ಬಲು ಪ್ರಸನ್ನನಾದನು. ವಿವಾಹದ ಕೆಲ ದಿನಗಳ ಮೇಲೆ ಗಣೇಶನು ಆ ಇಬ್ಬರು ಸ್ತ್ರೀಯರಿಂದ ಕ್ರಮವಾಗಿ ಕ್ಷೇಮ ಹಾಗೂ ಲಾಭ ಎಂಬ ಇಬ್ಬರು ಮಕ್ಕಳನ್ನು ಪಡೆದನು. ಇತ್ತ ಕಾರ್ತಿಕೇಯನಿಗೆ ಗಣೇಶನ ವಿವಾಹ ವಾರ್ತೆ ಗೊತ್ತಿರಲಿಲ್ಲ. ನಾರದನೇ, ನೀನು ಅವನಿಗೆ ಗಣೇಶನ ವಿವಾಹ ವಾರ್ತೆ ತಿಳಿಸಿದೆಯಲ್ಲವೇ? ಶಿವಪಾರ್ವತಿಯರ ಪ್ರೇಮವು ಗಣೇಶನ ಮೇಲೆ ಇರುವುದೆಂದು ಹೇಳಿ ಆ ಕಾರ್ತಿಕೇಯನಲ್ಲಿ ವಿರಕ್ತಿ ಭಾವವನ್ನು ಹುಟ್ಟಿಸಿದೆ. ಅದರಿಂದ ಅವನು ತಾಯಿ ತಂದೆಯರಲ್ಲಿ ಹೋಗದೆ ಕ್ರೌಂಚಗಿರಿಗೆ ಹೋಗಿ ತಪಸ್ಸು ಮಾಡ ಹತ್ತಿದನು. ಶಿವಪಾರ್ವತಿಯರು ಅಲ್ಲಿಗೆ ಹೋಗಿ ಅವನ ಮನಸ್ಸು ತಿರುಗಿಸಲು ವಿ ಯತ್ನಿಸಿ ವಿಫಲರಾದರು. ಆ ಕುಮಾರನಿಂದ ಕ್ರೌಂಚಗಿರಿ ಸ್ಥಾನವು ಇಂದಿಗೂ ಮಹತ್ವದ್ದಾಗಿದೆ ಎಂಬುದಾಗಿ ಬ್ರಹ್ಮನು ನಾರದನಿಗೆ ತಿಳಿಸುತ್ತಾನೆ. ಅದನ್ನೇ ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ತಿಳಿಸಿದರು. ಈ ರೀತಿಯಾಗಿ ಶ್ರೀ ಶಿವಪುರಾಣದ ರುದ್ರ ಸಂಹಿತೆ ಎಂಬ ಖಂಡದಲ್ಲಿ ಹೇಳಿರುವ ಕುಮಾರಖಂಡ ಸಂಹಿತೆಯ ಕಥೆಯು ಸಮಾಪ್ತವಾಯಿತು. ಮುಂದಕ್ಕೆ ರುದ್ರ ಸಂಹಿತೆಯಲ್ಲಿ ಬರುವ ಯುದ್ಧಖಂಡದ ಕುರಿತಾದಂತಹ ಕಥೆಗಳನ್ನು ನಾವು ಕೇಳೋಣ. ನಮಸ್ಕಾರ.